ಇವತ್ತಿಂದ
ಇವತ್ತಿಂದ ಜಾರಿಗೆ ಬರ್ತಾ ಇದೆ Greater Bengaluru, Greater Bengaluru Authority G B A G B A ಇನ್ಮೇಲೆ B B M P ಇರಲ್ಲ, ಜಿ ಬಿ ಎ ಅಂತ ಇರ್ತದೆ. ಅದನ್ನ ಎರಡೂ ಸದನಗಳಲ್ಲಿ ಪಾಸಾಗಿದೆ. ರಾಜ್ಯಪಾಲರು ಅದಕ್ಕೆ ಅಂಕಿತ ಹಾಕಿದ್ದಾರೆ. ಸೊ ಅದು ಕಾನೂನು ಇವತ್ತಿನಿಂದ ಜಾರಿಗೆ ಬರ್ತದೆ. ಸೊ ಅದು ಇನ್ಮೇಲೆ ಬೆಂಗಳೂರು ಗ್ರೇಟರ್ ಬೆಂಗಳೂರಾಗಿ ಇರ್ತದೆ. ಮೂರು ಕಾರ್ಪೊರೇಷನ್ಗಳೆಲ್ಲ.
ಅದು ಇನ್ನು ತೀರ್ಮಾನ ಮಾಡಬೇಕು ಸರ್. ಅಲ್ಲಿ ಆಗೋ ತನಕ B B M P will continue sir.
ನಾನು ಅಧ್ಯಕ್ಷ ನಾನು ಅಧ್ಯಕ್ಷನಾಗಿರ್ತೀನಿ ಅದಕ್ಕೆ. ಆ, ಅಧ್ಯಕ್ಷನಾಗಿ ನಾವು ಇನ್ನೂ ಒಂದು ಮೀಟಿಂಗ್ ಮಾಡಿದ ಮೇಲೆ will take A decision ಏನು ಮಾಡಬೇಕು.
ಸರ್, ಸೋಫಿಯಾ ಖುರೇಶಿ ಅವ್ರಿಗೆ
ಇನ್ನೊಂದು ಸರ್, ರಾಜ್ಯದಾದ್ಯಂತ ಭಾರಿ ಮಳೆ ಆಗ್ತಿದೆ, ಅಲ್ಲಲ್ಲಿ ಅನಾಹುತಗಳು ಸಂಭವಿಸಿವೆ ಸರ್. ಅದ್ರ ಬಗ್ಗೆ ಏನೋ ಮುನ್ಸೂಚನೆ ಏನೋ ಸೂಚನೆ ಕೊಟ್ಟಿದ್ದೀರಾ?
ಎಲ್ಲ ಈಗ ಏನೇ ಅನಾಹುತಗಳಾದರೂ ಕೂಡ ಅದನ್ನ ಪರಿಹಾರ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ.
ಮೊನ್ನೆ ಮೀಟಿಂಗ್ ಮಾಡಿ ಮಾಡಿದ್ದೀವಿ.
ಸರ್, ಇವತ್ತಿಂದ
ಇವತ್ತಿಂದ ಜಾರಿಗೆ ಬರ್ತಾ ಇದೆ Greater Bengaluru, Greater Bengaluru Authority G B A G B A ಇನ್ಮೇಲೆ B B M P ಇರಲ್ಲ, ಜಿ ಬಿ ಎ ಅಂತ ಇರ್ತದೆ. ಅದನ್ನ ಎರಡೂ ಸದನಗಳಲ್ಲಿ ಪಾಸಾಗಿದೆ. ರಾಜ್ಯಪಾಲರು ಅದಕ್ಕೆ ಅಂಕಿತ ಹಾಕಿದ್ದಾರೆ. ಸೊ ಅದು ಕಾನೂನು ಇವತ್ತಿನಿಂದ ಜಾರಿಗೆ ಬರ್ತದೆ. ಸೊ ಅದು ಇನ್ಮೇಲೆ ಬೆಂಗಳೂರು ಗ್ರೇಟರ್ ಬೆಂಗಳೂರಾಗಿ ಇರ್ತದೆ. ಮೂರು ಕಾರ್ಪೊರೇಷನ್ಗಳೆಲ್ಲ.
ಅದು ಇನ್ನು ತೀರ್ಮಾನ ಮಾಡಬೇಕು ಸರ್. ಅಲ್ಲಿ ಆಗೋ ತನಕ B B M P will continue sir.
ನಾನು ಅಧ್ಯಕ್ಷ ನಾನು ಅಧ್ಯಕ್ಷನಾಗಿರ್ತೀನಿ ಅದಕ್ಕೆ. ಆ, ಅಧ್ಯಕ್ಷನಾಗಿ ನಾವು ಇನ್ನೂ ಒಂದು ಮೀಟಿಂಗ್ ಮಾಡಿದ ಮೇಲೆ will take A decision ಏನು ಮಾಡಬೇಕು.
ಸರ್, ಸೋಫಿಯಾ ಖುರೇಶಿ ಅವ್ರಿಗೆ.
ಇನ್ನೊಂದು ಸರ್, ರಾಜ್ಯದಾದ್ಯಂತ ಭಾರಿ ಮಳೆ ಆಗ್ತಿದೆ, ಅಲ್ಲಲ್ಲಿ ಅನಾಹುತಗಳು ಸಂಭವಿಸಿವೆ ಸರ್. ಅದ್ರ ಬಗ್ಗೆ ಏನೋ ಮುನ್ಸೂಚನೆ ಏನೋ ಸೂಚನೆ ಕೊಟ್ಟಿದ್ದೀರಾ?
ಎಲ್ಲ ಈಗ ಏನೇ ಅನಾಹುತಗಳಾದರೂ ಕೂಡ ಅದನ್ನ ಪರಿಹಾರ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ.
ಮೊನ್ನೆ ಮೀಟಿಂಗ್ ಮಾಡಿ ಮಾಡಿದ್ದೀವಿ.